ನಮಸ್ತೆ, Vinoda creative channel ಗೆ ಸ್ವಾಗತ. ನೋಡಿ ಬಂಧುಗಳೇ, ಈ ಸಲ ನಮ್ಮದು ಡ್ರ್ಯಾಗನ್ ಫ್ರೂಟ್ ಎಷ್ಟು ಹಣ್ಣು ಬಿಟ್ಟಿದೆ ಅಂತ ನೋಡೋಣ. ನೋಡಿ, ಈ ಥರ ಮೊಗ್ಗು ಬಂದಿದೆ ಎಲ್ಲನೂ. ಮೂರನೇ ಬೆಳೆ ಇದು ನಮ್ಮದು. ಎರಡು ಸಲ ಆಗಲೇ ಬಿಟ್ಟಿತ್ತು, ಇದು ಮೂರನೇ ಸಲ, ಮೂರನೇ ಬೆಳೆ ಇದು. ಮೊಗ್ಗು ಎಷ್ಟೆಷ್ಟು ದಪ್ಪನಾಗಿ ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ವೀಕ್ಷಣೆ ಮಾಡಿ, ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಬಂಧುಗಳೇ. ನೋಡಿ, ಮೊಗ್ಗು ಎಷ್ಟು ದೊಡ್ಡದಾಗಿ ಬಂದಿದೆ ನೋಡಮ್ಮ ಅಂತ ತೋರಿಸ್ತಿದ್ದಾಳೆ ನನ್ನ ಮಗಳು. ಅಂದರೆ ಅವಳೇ ಹಾಕಿ ಬೆಳೆಸಿರೋ ಗಿಡ, ಅದರಿಂದ ಅವಳಿಗೆ ತುಂಬ ಖುಷಿ. ಗಿಡಗಳು, ಪ್ರಾಣಿ ಪಕ್ಷಿಗಳು ಅಂದರೆ ತುಂಬಾ ಇಷ್ಟ ಅವಳಿಗೆ, ತುಂಬ ಇಷ್ಟಪಡ್ತಾಳೆ. ನೋಡಿ, ಮೊಗ್ಗು ಅರಳಿದೆ ಈಗ. ನೈಟ್ 8 ಗಂಟೆ ಟೈಮು ಹೂವು ಅರಳಬೇಕಾದ್ರೆ 8 ಗಂಟೆಯಲ್ಲೇ ಅದು ಹೂವು ಅರಳೋದು. ಬ್ರಹ್ಮಕಮಲ ಥರ ಕಾಣಿಸ್ತಾ ಇದೆಯಲ್ವ, ಎಷ್ಟು ಚೆನ್ನಾಗಿದೆ ಅಂತೇಳ್ಬಿಟ್ಟು ಮಾತಾಡ್ತಾ ಇದ್ವಿ ಕುತ್ಕೊಂಡು. ಅದು ನೋಡೋದೇ ಒಂದು ಖುಷಿ ಬಂಧುಗಳೇ, ಹೂವು ಅರಳಬೇಕಾದ್ರೇ ಅಷ್ಟು ಖುಷಿ ಆಗುತ್ತೆ ಅದನ್ನ ನೋಡೋಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಅರಳಿದೆ. ಬ್ರಹ್ಮಕಮಲನೂ ಅಷ್ಟೇ ಅಲ್ವಾ, ನೈಟ್ ಟೈಮಲ್ಲೇ ಅರಳೋದು. ಇದೂ ಅಷ್ಟೇ, ಡ್ರ್ಯಾಗನ್ ಫ್ರೂಟೂ ನೈಟೇ ಅರಳೋದು. ಬೆಳಗ್ಗೆಗೆ ಈ ಥರ ಪೂರ್ತಿ ಅರಳ್ಕೊಬಿಟ್ಟಿರುತ್ತೆ ನೋಡಿ. ಎಷ್ಟು ವೈಟಾಗಿ ಎಷ್ಟು ಚೆನ್ನಾಗಿರುತ್ತೆ ಹೂವು, ಎಷ್ಟು ದಪ್ಪನಾಗಿ ಕಾಣಿಸ್ತಾ ಇದೆ. ಮತ್ತು 10 ಗಂಟೆ ಟೈಮ್ಗೆಲ್ಲ ಮುದುಡ್ಕೊಬಿಡುತ್ತೆ. ನಂತರ ಇನ್ನೂ ಒಂದೆರಡು ಹೂವು ಮಾರನೇ ದಿವಸ ಅರಳ್ತು ಈ ಥರ. ಅದು ಅಷ್ಟೇ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೇಮ್ ಟು ಸೇಮ್ ಬ್ರಹ್ಮಕಮಲ ಥರನೇ ಕಾಣಿಸ್ತಾ ಇದೆ. ಎಷ್ಟು ಸ್ವಚ್ಛಂದವಾಗಿ ಬಿಳಿಯಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಬೆಳ್ಳಗೆ. ಮತ್ತು ಇನ್ನು ಮಾರನೇ ದಿವಸ ಇನ್ನೂ ಒಂದು ಹೂವು ಬಿಡ್ತು. ಇದು ಮೂರನೇ ಬೆಳೆ ಆಗಿರೋದ್ರಿಂದ ತುಂಬಾ ಕಾಯಿ ಬಿಟ್ಟಿದೆ ಈ ಸಲ ಡ್ರ್ಯಾಗನ್ ಫ್ರೂಟ್ ನಮ್ಮದು. ನೋಡಿ, ಹಣ್ಣಾಗಿದೆ ಆಗಲೇ. ನೋಡಿ ಎಷ್ಟು ಕಾಯಿಗಳಿದೆ ಅಂತ ಲೆಕ್ಕ ಹಾಕಿ ನೋಡೋಣ. ಲೆಕ್ಕ ಹಾಕ್ಬಿಟ್ಟು ಕಾಮೆಂಟ್ ಮುಖಾಂತರ ನಮಗೆ ತಿಳಿಸಿ ಬಂಧುಗಳೇ. ಹಾಗೆ ಸಪೋರ್ಟ್ ಮಾಡಿ ನಮಗೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದಂಗೆ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ, ಹಣ್ಣಾಗಿರೋ ಕಾಯಿ 2 ಕಿತ್ಕೊಂಡ್ವಿ, ಇನ್ನು 3 ಹಣ್ಣುಗಳು ಹಂಗೆ ಬಿಟ್ಟಿದ್ದೀವಿ. ಕಾಯಿ ಇದೆ, ಅದು ಇನ್ನೂ ಪೂರ್ತಿ ಹಣ್ಣಾಗಿಲ್ಲ, ಆದ್ದರಿಂದ ಹಂಗೆ ಬಿಟ್ಟಿದ್ದೀವಿ. 2 ಮಾತ್ರ ಪೂರ್ತಿ ಹಣ್ಣಾಗಿದೆ. ಇದು ಯಾವ ಕಲರು ಅಂತ ನೋಡೋಣ ನೋಡಿ, ಕುಯ್ದು ತೋರಿಸ್ತೀನಿ. ಪಿಂಕ್ ಬಂಧುಗಳೇ, ಪಿಂಕ್ ಕಲರು ತುಂಬ ಚೆನ್ನಾಗಿತ್ತು, ಟೇಸ್ಟ್ ಮಾತ್ರ ಸೂಪರಾಗಿತ್ತು.
ಯಾವುದೇ ತರಕಾರಿ ಹಣ್ಣುಗಳಾಗಲಿ ನಾವು ಬೆಳೆದು ನಾವು ತಿನ್ನೋದ್ರಲ್ಲಿರೋ ಖುಷಿ ಬೇರೆ ಎಲ್ಲೂ ಸಿಗೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ಮತ್ತು ಇನ್ನೂ ಏನೆಲ್ಲ ಬೆಳೆದಿದ್ದಾಳೆ ನೋಡೋಣ ಬನ್ನಿ. ಇದು ಹೀರೆಕಾಯಿ ಗಿಡ. ಹೀರೆಕಾಯಿ ಬೀಜಗಳು ಬಿತ್ತನೆ ಮಾಡಿದಾಗ ಚಿಕ್ಕ ಸಸಿಗಳಿದ್ದಾಗ ಯಾವ ಥರ ಬಿತ್ತನೆ ಮಾಡ್ತಿದ್ದಾಳೆ, ಬೀಜ ನೆಡ್ತಿದ್ದಾಳೆ ಅನ್ನೋದನ್ನು ತೋರಿಸಿದ್ದೆ ಹಿಂದಿನ ವಿಡಿಯೋದಲ್ಲಿ. ಇವಾಗೆಲ್ಲ ಹೂವು ಬಿಟ್ಟಿದೆ ನೋಡಿ ಹೀರೆಕಾಯಿ. ಇಲ್ಲೂ ಡ್ರ್ಯಾಗನ್ ಫ್ರೂಟ್ದೆಲ್ಲ ನೋಡಿ ಚಿಕ್ಕ ಚಿಕ್ಕ ಪೀಸ್ಗಳು ತಂದು ನೆಟ್ಟಿದ್ದಾಳೆ ನೋಡಿ. ಹೀರೆಕಾಯಿ ಒಂದು ಬಂದಿದೆ, ಯಾಕಂದರೆ ಇದು ಔಷಧಿ ಏನೂ ಹೊಡೆದಿಲ್ಲ, ಆದ್ದರಿಂದ ಲೀಫ್ ಮೈನರ್ ಬಂದುಬಿಟ್ಟಿದೆ ಬಂಧುಗಳೇ. ಔಷಧಿ ಎಲ್ಲ ಹೊಡೆದು ಚೆನ್ನಾಗಿ ನೋಡಿಕೊಂಡ್ರೆ ಕಾಯಿ ಚೆನ್ನಾಗಿ ಇನ್ನೂ ದೊಡ್ಡದಾಗಿ ಬರಬೇಕಾಗಿತ್ತು, ದೊಡ್ಡ ಸೈಜು. ಹಾಗಲಕಾಯಿನೂ ಅಷ್ಟೇ 4 ಕಾಯಿ ಸಿಕ್ಕಿತ್ತು ನೋಡಿ. ಮೊದಲೇ ಬಿಟ್ಟಿರೋ ಕಾಯಿ ಸ್ವಲ್ಪ ಲೈಟಾಗಿ ಆಗಲೇ ಹಣ್ಣಾಗ್ತಾಯಿದೆ. ಇದು ಆರ್ಗ್ಯಾನಿಕ್ ಮಾಡಿರೋದ್ರಿಂದ ಯಾವುದೇ ಔಷಧಿಗಳೇನು ಹೊಡೆದಿಲ್ಲ, ಆದ್ದರಿಂದ ಹೀರೆಕಾಯಿ ಗಿಡಕ್ಕೆ ರೋಗ ತಗಲ್ಬಿಟ್ಟು ಲೀಫ್ ಮೈನರ್ ಬಂದುಬಿಟ್ಟು ಕಾಯಿ ಚಿಕ್ಕದಾಗ್ಬಿಟ್ಟಿದೆ ಇಷ್ಟೇ. ಎಷ್ಟು ನೋಡಿ ಎಲೆಗಳೆಲ್ಲ ಯೆಲ್ಲೋ ಕಲರ್ ಆಗಿಬಿಟ್ಟಿದೆ. ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು.